ಬಾಂಗ್ಲಾದೇಶದವರು ಇಲ್ಲಿ ಕೆಲಸದ ಕೂಲಿ ಕಾರ್ಮಿಕರು ಅಂತ ಹೇಳಿ ಎಲ್ಲ ಒಳಗಡೆ ಬಂದು ಸೇರ್ಕೊಳ್ತಾ ಇದ್ದಾರೆ. ಗೋಮಾಂಸ ಸಂತೆಯಲ್ಲಿ ನಿರಂತರವಾಗಿ ವ್ಯಾಪಾರ ಆಗ್ತಿದೆ. ಒಂದು ತರಕಾರಿ ಮತ್ತೆ ಮೀನು ಮಾತ್ರ ಸೀಮಿತ ಆಗಿರತಕ್ಕಂಥ Mudigere ಸಂತೆ ಇವತ್ತು ಗೋಮಾಂಸದ ಮಾರ್ಕೆಟ್ ಆಗಿ ಪರಿವರ್ತನೆ ಆಗ್ತಿದೆ. ಇವತ್ತು ಗಿಡ ಹಾಕಿ ಬೆಳೆಸಿ ಫಸಲಿಗೆ ಬರೋ ತನಕ ಈ ಲೋಕಲ್ ಕೂಲಿ ಕಾರ್ಮಿಕರು ಬೇಕು. ಇವತ್ತು ಬಾಂಗ್ಲಾದೇಶದವರು ಕಾಫಿ ಕಟಾವಿಗೆ ಬೇಕು ಅಂತ ಕರೆದಿದ್ದಾರೆ. ಇಲ್ಲಿ ನಮ್ಮ ದೇವರು ಸ್ವರೂಪ ಆಗಿರ್ತಕ್ಕಂಥ ಗೋವನ್ನು ಕಟಾವು ಮಾಡ್ತಾ ಇದ್ದಾರೆ. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಏನು ಘೋಷಣೆ ಇತ್ತು, ಈಗ ನಾವು ಈ ಬಾಂಗ್ಲಾದವರನ್ನ ದೇಶ ಬಿಟ್ಟು ಹೋಗಿ ಅನ್ನೋ ಒಂದು ಘೋಷಣೆಯನ್ನ ನಾವು ಹಾಕಂತ ಪರಿಸ್ಥಿತಿ ನಾವು ಬಂದಿದ್ದೀವಿ. ಅವರ ಮಕ್ಕಳುಗಳದು ಒರಿಜಿನಲ್ ID card ತೋರಿಸ್ತಾರೆ, ಅವ್ರುಗಳದು ಒರಿಜಿನಲ್ ID card ತೋರಿಸಲ್ಲ. ಇದು ನಿಂದು ಫೇಕು. ಈ ಫೇಕ್ ಮಾಡಿಸಿ ID create ಮಾಡ್ಕೊಂಡು ಇಲ್ಲಿ ಏನು ಮಾಡಿದೆ, ನಿನ್ನ ಮಗನಿಗೆ ಒರಿಜಿನಲ್ ಮಾಡಿಸ್ಕೊಂಡಿದ್ದೆ, ಹೌದಾ? ಅದಂಗೆ ನಿನ್ನ ಮಗಂದು ಇಲ್ಲಿದೆ, ನಿಂದು ಮಾತ್ರ ಊರಲ್ಲಿದೆ, ಯಾಕೆ ಸುಳ್ಳು ಹೇಳ್ತಿದ್ಯಾ?
ಕಾನೂನು ಬಾಹಿರ ಕೆಲಸಗಳನ್ನ ವಲಸಿಗರು ಮಾಡ್ತಿದ್ದಾರೆ. Mudigere ಸಂತೆ ಗೋಮಾಂಸದ ಮಾರುಕಟ್ಟೆಯಾಗಿ ಬದಲಾಗ್ತಾ ಇದೆ. ಹಿಂದೆ ಕಾಫಿ ಬೆಳೆಯೋದಕ್ಕೆ ನಮ್ಮ ಕಾರ್ಮಿಕರು ಬೇಕಾಗಿದ್ರು, ಈಗ ಬಾಂಗ್ಲಾ ಕಾರ್ಮಿಕರನ್ನ ಮಾಲೀಕರು ಕರೆಸಿಕೊಳ್ತಾ ಇದ್ದಾರೆ. ನಮ್ಮ ಭಾವನೆಗಳ ಜೊತೆ ಅವರು ಚೆಲ್ಲಾಟ ಆಡ್ತಿದ್ದಾರೆ. ಹಿಂದೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಘೋಷಣೆ ಕೂಗಿದ್ರು, ಈಗ ಬಾಂಗ್ಲಾದೇಶದವರೇ ದೇಶ ಬಿಟ್ಟು ತೊಲಗಿ ಅನ್ನೋ ಪರಿಸ್ಥಿತಿ ಬಂದಿದೆ. ಕ್ರಮ ಕೈಗೊಳ್ಳದ ಖಾಕಿ ವಿರುದ್ಧ ಸುದೇವ್ ಗುತ್ತಿ ಆಕ್ರೋಶ. ಕಾನೂನು ಬಾಹಿರ ಕೆಲಸಗಳನ್ನ ವಲಸಿಗರು ಮಾಡ್ತಾ ಇದ್ದಾರೆ, ಅಂಥವರಿಗೆ ಪೊಲೀಸರು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ ಸುದೇವ್ ಗುತ್ತಿ. Mudigere ಸಂತೆ ಗೋಮಾಂಸದ ಮಾರುಕಟ್ಟೆಯಾಗಿ ಬದಲಾಗ್ತಾ ಇದೆ. ಹಿಂದೆ ಕಾಫಿ ಬೆಳೆಯೋದಕ್ಕೆ ನಮ್ಮ ಕಾರ್ಮಿಕರು ಬೇಕಾಗಿದ್ರು, ಆದ್ರೆ ಈಗ ಕಾಫಿ ಬೆಳೆಗಾರರು ಬಾಂಗ್ಲಾ ಕಾರ್ಮಿಕರನ್ನ ಕರೆಸ್ಕೊಳ್ತಾ ಇದ್ದಾರೆ. ಇದರಿಂದ ನಮ್ಮ ಭಾವನೆಗಳಿಗೆ ಧಕ್ಕೆ ಆಗ್ತಾ ಇದೆ. ನಮ್ಮ ಭಾವನೆಗಳ ಜೊತೆ ಅವರು ಆಟ ಆಡ್ತಾ ಇದ್ದಾರೆ, ಚೆಲ್ಲಾಟ ಆಡ್ತಿದ್ದಾರೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹಿಂದೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಘೋಷಣೆ ಕೂಗಿದ್ರು, ಇದೀಗ ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಬಾಂಗ್ಲಾದೇಶದವರೇ ದೇಶ ಬಿಟ್ಟು ತೊಲಗಿ ಅಂತ ಕೂಗೋ ಪರಿಸ್ಥಿತಿ ಬಂದಿದೆ ಅಂತ ಸುದೇವ್ ಗುತ್ತಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಇದು ದಾಳಿ ಅಂತಲ್ಲ, ನಾವು ಈಗ ಜಿಲ್ಲಾಡಳಿತಕ್ಕೆ ಒಂದು 15 ದಿವಸದ ಹಿಂದೆ ನಾವು ಪತ್ರಿಕಾ ಮುಖಾಂತರ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಬಾಂಗ್ಲಾದೇಶದವರು ಇಲ್ಲಿ ಏನು ನಮಗೆ ಕೆಲಸದ ಕೂಲಿ ಕಾರ್ಮಿಕರು ಅಂತಂದು ಹೇಳಿ ಎಲ್ಲ ಒಳಗಡೆ ಬಂದು ಸೇರ್ಕೊಳ್ತಾ ಇದ್ದಾರೆ. ಇವರು ಬಂದು ಇಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳು, ಒಂದು ಗೋಹತ್ಯೆ ಇರ್ಬೋದು, ಮತ್ತು ಕಳ್ತನಗಳಿರ್ಬೋದು, ಇವರಿಗೆ ಕಾನೂನಿನ ಭಯ ಇಲ್ದಲೇ ಬೇಕಾಬಿಟ್ಟು ಇಲ್ಲಿ ಮೂಡಿಗೆರೆಯಲ್ಲಿ ಶಾಂತಿಯಿಂದ ಇದ್ದಂತಹ Mudigere ಇವತ್ತು ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಆಗ್ರಹವಾಗಿ ಇದೆ. ಇದನ್ನು ಎಚ್ಚರಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಒಂದು ಪತ್ರಿಕಾ ಮಾಧ್ಯಮದಿಂದ ನಾವು ಒಂದು 15 ದಿವಸದಿಂದ ಜಿಲ್ಲಾಡಳಿತಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದು. ಆದರೆ ಯಾವುದೇ ರೀತಿ ಕ್ರಮಗಳನ್ನ ಅವ್ರು ಕೈಗೊಂಡಿರಲಿಲ್ಲ.
ಈ ಹಿಂದೆನೂ ಮತ್ತು ಇವತ್ತೂ ಸಹ ಗೋಮಾಂಸ ಸಂತೆಯಲ್ಲಿ ನಿರಂತರವಾಗಿ ವ್ಯಾಪಾರ ಆಗ್ತಿದೆ. ಇಷ್ಟೋ ತನಕ ಸಂತೆಯಲ್ಲಿ ಒಂದು ತರಕಾರಿ ಮತ್ತು ಮೀನು ಮಾತ್ರ ಸೀಮಿತ ಆಗಿರತಕ್ಕಂಥ Mudigere ಯ ಸಂತೆ ಇವತ್ತು ಗೋಮಾಂಸದ ಮಾರ್ಕೆಟ್ ಆಗಿ ಪರಿವರ್ತನೆ ಆಗ್ತಿದೆ. ಇದು ನಾವು ಹಿಂದೂ ಧರ್ಮದಲ್ಲಿ ನಾವು ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳದವರು ನಾವು ಇದನ್ನು ಖಂಡಿಸೋದ್ರ ಜೊತೆಗೆ ನಾವು ಅದನ್ನು ಸಹಿಸ್ಕೊಳೋದಕ್ಕೆ ನಾವು ಸಾಧ್ಯ ಇಲ್ಲ. ಇದು ಪೊಲೀಸರಿಗೂ ಸಹ ಮಾಹಿತಿ ಇತ್ತು. ಏನು ಅಂತ ಹೇಳಿದ್ರೆ, ಇಲ್ಲಿ ಈಗ ಏನು ಇಲ್ಲಿ ದೊಡ್ಡ ದೊಡ್ಡ ಎಸ್ಟೇಟ್ಗಳಲ್ಲಿ ಅವ್ರುಗಳು ಒಂದು ಅರ್ಥಕೊಳ್ಬೇಕು. ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳ್ತಿದ್ದೀನಿ, ಈ ದೊಡ್ಡ ದೊಡ್ಡ ಎಸ್ಟೇಟ್ಗಳಿಗೆ ಗಿಡ ಹಾಕಿ ಈ ಏನು ಕೃಷಿ ಮಾಡಿರ್ತಕ್ಕಂಥವ್ರು ಇಲ್ಲಿಯವರು ಅಥವಾ ಬಾಂಗ್ಲಾದವರು ಅನ್ನೋದನ್ನ ಅವರಿಗೆ ಈ ಮುಖಾಂತರ ನಾನು ಪ್ರಶ್ನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಗಿಡ ಹಾಕಿ ಬೆಳೆಸಿ ಈ ಫಸಲಿಗೆ ಬರೋ ತನಕ ಈ ಲೋಕಲ್ ಕೂಲಿ ಕಾರ್ಮಿಕರು ಬೇಕು. ಇವತ್ತು ಬಾಂಗ್ಲಾದೇಶದವರು ಏನು ಕಾಫಿ ಕಟಾವಿಗೆ ಬೇಕು ಅನ್ಕೊಂಡು ಕರೆದಿದ್ದಾರೆ. ಇವರು ಬರೀ ಅವ್ರ ಮನೆ ಕಾಫಿ ಕಟಾವು ಮಾಡೋದ್ರ ಜೊತೆಲಿ ಇಲ್ಲಿ ನಮ್ಮ ದೇವರ ಸ್ವರೂಪ ಆಗಿರ್ತಕ್ಕಂಥ ಗೋವನ್ನು ಕಟಾವು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಭಾವನೆಗಳ ಜೊತೆಗೆ ಅವರು ಚೆಲ್ಲಾಡ್ತಾ ಇದ್ದಾರೆ. ಅದರಿಂದ ಇವ್ರನ್ನ ಈ ತಕ್ಷಣದೇ ಈ ಏನು ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಏನು ಘೋಷಣೆ ಇತ್ತು, ಈಗ ನಾವು ಈ ಬಾಂಗ್ಲಾದವ್ರನ್ನ ದೇಶ ಬಿಟ್ಟು ಹೋಗಿ ಅನ್ನೋ ಒಂದು ಘೋಷಣೆನ ನಾವು ಹಾಕೋಂಥ ಪರಿಸ್ಥಿತಿ ನಾವು ಬಂದಿದ್ದೀವಿ. ಇವತ್ತು ನೀವು ನೋಡಿರ್ಬೋದು, ಅಸ್ಸಾಮಿನಲ್ಲಿ ಸುಮಾರು 2000 ಜನನ ನಿನ್ನೆ ಬಾಂಗ್ಲಾದೇಶದವ್ರನ್ನ ಹೊರಗಾಕಿರತಕ್ಕಂಥದ್ದನ್ನ ನಾವು ಇವತ್ತು ಮಾಧ್ಯಮದ ಮುಖಾಂತರ ನಾವು ಕೇಳ್ಪಟ್ವಿ. ಇಲ್ಲಿ Mudigere ವ್ಯಾಪ್ತಿಯಲ್ಲಿ ದೊಡ್ಡ ದೊಡ್ಡ ಎಸ್ಟೇಟ್ಗಳ ಒಳಗಡೆ ಅವರು ಓನರು ರೈಟರ್ಗಳು ಬಿಟ್ಟರೆ ಬೇರೆ ಯಾರಿಗೂ ಹೋಗೋದಕ್ಕೆ ಅವಕಾಶ ಇಲ್ಲ. ಅವರು ಹೇಳೋದಕ್ಕೆ ಹೋದರೆ ಇದು ಅತಿರೇಕ ಆಗುತ್ತದೆ. ನೂರಾರು ಎಕರೆ ಒತ್ತುವರಿ ಜಮೀನು ಇದೆ. ಸಾಧಾರಣ ಜನಗಳು ಇಲ್ಲಿ ನಮ್ಮ ದೇಶದಲ್ಲಿ ಬದುಕಂಥವ್ರು ಇದ್ದಾರೆ. ಕೂಲಿ ಕಾರ್ಮಿಕರು ಇರ್ಬೋದು, ನಿರಾಶ್ರಿತರಿರ್ಬೋದು, ಮನೆ ಕಟ್ಟೋಕ್ಕಾಗ್ದಲ್ಲ ಇರ್ತಕ್ಕಂಥವ್ರು ಇರ್ಬೋದು. ಅವ್ರುಗಳ ಬಗ್ಗೆ ಈ ಜಿಲ್ಲಾಡಳಿತ ಆಗಲಿ, ಈ ಸರ್ಕಾರಗಳಾಗಲಿ ಅವ್ರುಗಳ ಬಗ್ಗೆ ಕನಿಕರ ತೋರಿಸಲ್ಲ. ಈ ನೂರಾರು ಎಕರೆ ಸಾವಿರಾರು ಎಕರೆ ಒತ್ತುವರಿ ಮಾಡ್ಕೊಂಡು ಅದರೊಳಗಡೆ ಅವರು ಬೇಲಿ ಇಲ್ಲ ಏನಿಲ್ಲ, ಕಾಡು ಪ್ರಾಣಿಗಳನ್ನ ಹೊಡೆಯುವಂಥದ್ದು, ಆಮೇಲೆ ಗೋವುಗಳು ಹೋದರೆ ಗೋವುಗಳನ್ನ ಹೊಡೆಯುವಂಥದ್ದು. ಇವತ್ತು ಬಾಂಗ್ಲಾದವರಿಗೆ ಇದೊಂದು ಆಹಾರ ಒಂದು ಮನೇಲಿ ಕೂತು ಪುಕ್ಸಟೆ ಅನ್ನ ತಿನ್ನೋಂಥ ಒಂದು ತಾಣವಾಗಿ Mudigere ನ ದೊಡ್ಡ ದೊಡ್ಡ ಎಸ್ಟೇಟ್ಗಳನ್ನ ಮಾಡ್ಕೊಂಡಿರೋದು ಇಲ್ಲಿ ನೋಡೋಕೆ ಸಿಗ್ತದೆ. ಯಾಕೆಂದರೆ ಅದ್ರೊಳಗಡೆ ಬರ್ತಕ್ಕಂಥ ಮೇಯೋದಕ್ಕೆ ಬಂದಿರತಕ್ಕಂಥ ಕಾಡು ಪ್ರಾಣಿ ಇರ್ಬೋದು, ಗೋವುಗಳನ್ನಿರ್ಬೋದು, ಅವರು ಹೊಡೆದು ತಿಂದರೆ ಓನರ್ ಯಾವುದೇ ಥರ ಪ್ರಶ್ನೆಗಳನ್ನ ಮಾಡ್ದಲೇ ಇರತಕ್ಕಂಥದ್ದು. ಆ ದೊಡ್ಡ ಎಸ್ಟೇಟ್ ಒಳಗಡೆ ಯಾವುದೇ ಅಧಿಕಾರಿಗಳು ಸಹ ಒಳಗಡೆ ಎಂಟ್ರಿ ಕೊಡ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ ಅವರು ದೊಡ್ಡವರು ಮಾತಾಡ್ತಿದ್ರೆ, ನಾವು ಈಗ Mudigere ಸ್ಟೇಷನಿಗೆ ಹೋದರೆ ಅವರು ಮೇಲ್ಗಡೆ ಲೆವೆಲಿಗೆ ಹೋಗಿ ಇಂಪ್ಲೆನ್ಸ್ ತರೋಂಥ ಅವ್ರ ತೋಟದಲ್ಲೇ ಇವತ್ತು ಬಾಂಗ್ಲಾದೇಶದವ್ರು ಬಂದು ನಿಲ್ಲಿಸಿರ್ತಕ್ಕಂಥದ್ದು. ಇವರಿಂದ ನಮಗೆ ನಮ್ಮ ದೇಶದ ರಕ್ಷಣೆ, ನಮಗೆ ಧರ್ಮ ಏನು, ನಾವು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಏನು ಧರ್ಮನ ರಕ್ಷಣೆಗೋಸ್ಕರ ಹೋರಾಡ್ತಿದ್ವಿ. ನಮಗೆ ಮೊದಲು ದೇಶದ ರಕ್ಷಣೆ ನಮ್ಮನ್ನ ಮೊದಲ ಆದ್ಯತೆ. ದೇಶ ಉಳಿದ್ರೆ ಧರ್ಮ ಉಳಿಯುತ್ತೆ ಅನ್ನೋ ಒಂದು ಧ್ಯೇಯವಾಕ್ಯದಿಂದ ನಮ್ಮ ಇವತ್ತು ಬಾಂಗ್ಲಾದೇಶನ ಹೊರಗಡೆ ಹಾಕಬೇಕು ಅನ್ನೋದನ್ನ ನಾವು ಮನಗಂಡು ಈ ಹೋರಾಟನ ನಾವು ಕೈಗೆತ್ಕೊಂಡಿದ್ದೀವಿ. ಇದು ನಿರಂತರವಾಗಿ ನಡೀತದೆ. ಬಾಂಗ್ಲಾದೇಶದವರು ಈ ದೇಶ ಬಿಟ್ಟು ಹೋಗಲೇಬೇಕು. ಹೋಗ್ದಲೇ ಇದ್ದರೆ ನಾವು ಕೈ ಎತ್ಕೊಂತೀವಿ ಅಂತ ಹೇಳಿದ್ದು. ಆ ಉದ್ದೇಶದಿಂದ ಇವತ್ತು ಸಂತೆಯಲ್ಲಿ ಬಂದು ಅವರ ID ಕಾರ್ಡ್ಗಳನ್ನ ನಾವು ಚೆಕ್ ಮಾಡೋಂಥದ್ದನ್ನು ಮಾಡಿದ್ವಿ. ಅವ್ರ ಮಕ್ಕಳುಗಳದ್ದು ಒರಿಜಿನಲ್ ID card ತೋರಿಸ್ತಾರೆ, ಅವ್ರುಗಳದ್ದು ಒರಿಜಿನಲ್ ID card ತೋರಿಸಲ್ಲ. ಅವ್ರ ಮಕ್ಕಳುಗಳದ್ದು Mudigere ಚಿಕ್ಕಮಗಳೂರಿನಲ್ಲಿ ID card ಮಾಡಿಸ್ಕೊಳ್ತಾರೆ, ಇವ್ರುಗಳದ್ದೆಲ್ಲ ಬೆಂಗಳೂರು ಏಜೆನ್ಸಿ ಥ್ರೂ ಅಲ್ಲಾಗುತ್ತೆ. ನೀವು ಮಾಧ್ಯಮದ ಮುಖಾಂತರ ನಾವು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಯಾಕೆ Mudigere ಚಿಕ್ಕಮಗಳೂರಲ್ಲಿ ಯಾಕೆ ಅವ್ರಿಗೆ ID card ಆಗಲಿಲ್ಲ? ಏಜೆನ್ಸಿಯವ್ರು ಬೆಂಗಳೂರಲ್ಲಿ ಯಾಕೆ ಇವರಿಗಿದ್ರು? ಇವ್ರು ಮಾಡ್ತಾ ಇರ್ತಕ್ಕಂಥ ಫೇಕ್ಗೆ ಈ ಯಾರೋ ಒಂದು ಏಜೆನ್ಸಿ ಥ್ರೂ ಅಲ್ಲಿ ಒಂದು ಏಜೆನ್ಸಿ ಥ್ರೂ ಅಂದ್ರೆ ಇವರು ಒಳಗಡೆ ಬರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರು ಏಜೆನ್ಸಿಯನ್ನು ಯಾರು ಅಂತ ಪತ್ತೆ ಹಚ್ಚಿ ಅವ್ರುಗಳು ಎಲ್ಲಿ ಮೂಲ ಇದ್ದಾರೆ ಅವ್ರನ್ನ ವಾಪಸ್ ಅಟ್ಟಬೇಕು ಅಂದ್ಕೊಂಡು ಜಿಲ್ಲಾಡಳಿತಕ್ಕೆ ಇದು ಮಾಡ್ತಾ ಇದ್ದೀವಿ. ಇವರು ಯಾವ ಗೊಡ್ಡೆ ಹೆದರಿಕೆಗಳಿಗೂ ನಾವು ಎದುರಲ್ಲ. ಯಾವುದೇ ಏನೋ FIR ಆಗುತ್ತೆ, ನೀವುಗಳು ಬರಬಾರ್ದು ಅಂತ. FIR ಆದರೆ ನಾವು ದೇಶ ರಕ್ಷಣೆಗೋಸ್ಕರ ಇವತ್ತು ನಾವು ಸ್ವಾತಂತ್ರ್ಯ ಪೂರ್ವದಲ್ಲೂ ಸಹ FIR ಆಗಿದೆ, ಅವ್ರುಗಳು ಜೈಲಿಗೆ ಕಟ್ಟಿದ್ದಾರೆ. ಜೈಲಲ್ಲಿ ಎಲ್ಲ ಥರದ ಕಷ್ಟ ನೋವುಗಳನ್ನ ಅನುಭವಿಸಿ ಸ್ವಾತಂತ್ರ್ಯ ದೊರಕಿಸ್ಕೊಟ್ಟಿದ್ದಾರೆ. ಇವತ್ತು ಈ ಸ್ವಾತಂತ್ರ್ಯ ಅಷ್ಟು ಕಷ್ಟಪಟ್ಟು ಕೊಟ್ಟಿಸಿರೋಂಥ ಸ್ವಾತಂತ್ರ್ಯನ ಉಳಿಸ್ಕೊಬೇಕು ಅಂದರೆ ನಾವು ಯಾವುದೇ ರೀತಿ ಶಿಕ್ಷೆಗೂ ನಾವು ಗುರಿ ಪಡೋದಕ್ಕೆ ನಾವು ಬದ್ಧ ಇದ್ದೀವಿ ಅಂದ್ಕೊಂಡು ಜಿಲ್ಲಾಡಳಿತಕ್ಕೆ ಈ ಮುಖಾಂತರ ಮನವಿ ಇದನ್ನು ಒಂದು ಎಚ್ಚರಿಕೆ ಕೊಡೋದಕ್ಕೂ ಸಹ ನಾವು ಇಷ್ಟಪಡ್ತೀನಿ.
ಈ ವಿಚಾರವನ್ನು ಜಿಲ್ಲಾಡಳಿತ ಆಗಲಿ ಪೊಲೀಸರಾಗಲಿ ಯಾಕೆ ಗಂಭೀರವಾಗಿ ಪರಿಗಣಿಸ್ತಿಲ್ಲ ಅಂತ?
ಇದು ಪರಿಗಣಿಸ್ತಿಲ್ಲ ಅಂತ ಹೇಳಿದ್ರೆ ಇದು ಈ ಚಿಕ್ಕವ್ರ ಮನೇಲಿ ಆಗಿರ್ತಕ್ಕಂಥ ಸಮಸ್ಯೆ ಅಲ್ಲ, ಇದು ದೊಡ್ಡವ್ರ ಮನೇಲಿ ಆಗಿರ್ತಕ್ಕಂಥದ್ದು. ನೀವು ನೋಡಿರ್ಬೋದು, ಇವತ್ತು ಚಿಕ್ಕವರಿಗೆ ಸೂರಿಲ್ಲ, ಕುಡಿಯೋಕೆ ನೀರಿಲ್ಲ ಅಂದ್ಕೊಂಡು ಹೇಳಿದ್ರೆ ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ. ಇವ್ರು ಹೇಳ್ತಾರೆ ಮನವಿ ಕೊಡಿ, ಪ್ರತಿಭಟನೆ ಮಾಡಿ ಅದು ಅಂದ್ಕೊಂಡು. ಪ್ರತಿಭಟನೆಯಿಂದ ಎಲ್ಲದೂ ಬಗೆಹರಿಯಲ್ಲ ಅನ್ನೋದು ನನ್ನೊಂದು ಇದು. ಪ್ರತಿಭಟನೆ ಮತ್ತು ಮನವಿ ಒಂದು ಅವರಿಗೆ ಗಮನಕ್ಕೆ ತರೋದಕ್ಕೆ ಮಾತ್ರ ಒಂದು ಸೀಮಿತ ಆಗಿರುತ್ತೆ. ಆದರೆ ಅದಾಗಲಿಲ್ಲ ಅಂತ ಹೇಳಿದಾಗ ಈ ಸ್ವತಂತ್ರ ಭಾರತದಲ್ಲಿ ನಮಗೂ ಅಷ್ಟೇ ನಮಗೆ ಹಕ್ಕಿದೆ ಅಂತ ನಾವು ಭಾವನೆ ಪಟ್ಕೊಳ್ತೀವಿ. ಯಾಕೆಂದ್ರೆ ನಾವು ನಮ್ಮ ರಕ್ಷಣೆಗೆ ನಾವು ಕಟಿಬದ್ಧರಾಗಿರ್ಬೇಕು. ಇದು ಜಿಲ್ಲಾಡಳಿತ ಇದು ಯಾಕೆ ಇದಾಗ್ತಾ ಇಲ್ಲ ಅಂತ ಹೇಳಿದ್ರೆ ಇವ್ರದ್ದೆಲ್ಲ ದೊಡ್ಡ ಲೆವೆಲ್ದು. ಇವತ್ತು ನೀವು ನೋಡಿರ್ಬೋದು, ಯಾವುದೋ ಗುಡಿಸಲು ಕಟ್ಕೊಂಡಿರೋಂಥವ್ರನ್ನ ಸರ್ಕಾರ ಹೋಗಿ ಏಕಾಏಕಿ ಎತ್ತಾಕ್ತಾರೆ. ಯಾಕೆ ಅಂದರೆ ಅವ್ರಿಗೆ ಯಾವುದೋ ಇನ್ಫ್ಲುಯೆನ್ಸ್ ಇಲ್ಲ, ಅವರು ಒಂದು ಅಟ್ಲೀಸ್ಟ್ ಕಟ್ಕೊಂಡಿರ್ತಕ್ಕಂಥ ಒಂದು ಚಿಕ್ಕ ಸೂರನ್ನ ಕಿತ್ತಾಕ್ತಾರೆ. ಅದೇ ಎಕರೆಗಟ್ಟಲೆ ನೂರಾರು ಎಕರೆ, ಸಾವಿರಾರು ಎಕರೆಗಟ್ಟಲೆ ಏನು ಒತ್ತುವರಿ ಮಾಡಿರ್ತಾರೆ ಅವ್ರಿಗೆ ಇವಾಗತ್ತೂ ಏನು ಲೇಬರ್ದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಗಿಡ ಬೆಳೆಸಿರೋರು ಎಲ್ಲ ಇಲ್ಲಿ ಕಾರ್ಮಿಕರೇ, ಇವತ್ತು ಕುಯ್ಯೋದಕ್ಕೆ ಆ ಕಾರ್ಮಿಕರಿಗೆ ಬೇಕು. ಇದು ಎಲ್ಲಿ ಅನ್ಕೊಂಡು ಹೇಳಿದ್ರೆ ದೊಡ್ಡ ದೊಡ್ಡ ಲೆವೆಲ್, ದೊಡ್ಡ ಲಾಬಿ ಇದು.
ಆ ಲಾಬಿನ ಬುಡ ಸಮೇತ ಕಿತ್ತಾಕೋದಕ್ಕೆ ಈಗ ನಾವು ಕಟಿಬದ್ಧರಾಗಿದ್ದೀವಿ. ನಾವು ಇದು ಸಂಘ ಬರೀ Mudigere ಯಲ್ಲಿ ಮಾತ್ರ ಅಂತಲ್ಲ, ಈ ನೀವು ಏನು ಅರೆಹಳ್ಳಿ, ಬಿಕ್ಕೋಡು, ಚಿಕ್ಕಮಗಳೂರು, ಕೊಪ್ಪದಲ್ಲಿ ಎಲ್ಲ ಕಡೆನೂ ಇವರು ನುಸುಳುಕೋರು ಬಂದಿದ್ದಾರೆ. ಇದಕ್ಕೆ ಮೂಲ ಕಾರಣನೂ ಒಂದು ಏನಂದರೆ, ಈ ತೋಟ ಲೀಸಿಗೆ ಕೊಡ್ತಾ ಇರ್ತಕ್ಕಂಥವ್ರು. ತೋಟಕ್ಕೆ ಲೀಸಿಗೆ ಕೊಟ್ಟ ತಕ್ಷಣವೇ ಈ ಏನು ಕೇರಳಿಯನ್ಸು ಜಾಸ್ತಿ ತೋಟನ ಎಲ್ಲ ವಹಿಸ್ಕೊಳ್ತಿದ್ದಾರೆ. ಅವ್ರುಗಳು ಈ ಏಜೆನ್ಸಿ ಥ್ರೂ ಅಲ್ಲಿ ಆ ಬಾಂಗ್ಲಾ ಕಾರ್ಮಿಕರುಗಳನ್ನ ತಂದು ಇದು ಮಾಡ್ತಾರೆ. ಸರ್ಕಾರ ಇದು ಗಂಭೀರವಾಗಿ ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದರೆ ಇದು ಎಲ್ಲರ ಬಟ್ಟೆಗೂ ಬರೋಂಥ ಇದು. ಅದನ್ನು ಗಂಭೀರವಾಗಿ ತಗೊಂಡು ಬರೀ ಜಿಲ್ಲಾಡಳಿತ ನಿಷ್ಕ್ರಿಯ ಆಗಿದೆ ಚಿಕ್ಕಮಗಳೂರಿನಲ್ಲಿ. ಈಗ ಹೊಸ SP ಮತ್ತು ಹೊಸ DC ಬಂದಿದ್ದ ಏನಾದ್ರು ಬಂದರೆ ಇದಕ್ಕೇನಾದರೂ ಒಂದು ಪರಿಹಾರ ಕಂಡ್ಕೊಬೋದೇನೋ. ಇದನ್ನು ಸರ್ಕಾರನೇ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತಿದ್ದೀನಿ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.